Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರಾಗಿ 8 ಗಂಟೆಗೆ ಎದ್ದಿದ್ದೀನಿ ಫ್ರೆಂಡ್ಸ್. ಯಾಕೆ ಇಷ್ಟು ಲೇಟು ಅಂದರೆ ಇತ್ತೀಚೆಗೆ ಲೇಟಾಗೆ ಎದ್ದೊಳ್ತಾ ಇರೋದು ಫ್ರೆಂಡ್ಸ್. ಯಾಕಂದರೆ ಕೊರೆಗಾಲ ಆಗಿರೋದ್ರಿಂದ ಜಾಸ್ತಿ ಜಾಸ್ತಿ ಕೋಲ್ಡ್ ಫ್ರೆಂಡ್ಸ್. ರೀಸನ್ ಈ ಮರ ಗಿಡಗಳು, ಆ ತೊಟ್ಟಿಗಳು ಎಲ್ಲ ಫ್ರೀಸಲ್ಲಿ ಇದ್ದಂಗೆ ಇರ್ತೈತೆ. ಅದಕ್ಕೆ ನಮ್ಮ ಹೆಲ್ತ್ ನಮಗೆ ಮುಖ್ಯ ಅಂತ ಅಂದ್ಬಿಟ್ಟು ಈ ವರ್ಷದಿಂದ ಲೇಟಾಗಿ ಎದ್ದೊಳ್ತಾ ಇದ್ದೀನಿ ಫ್ರೆಂಡ್ಸ್.
ನಿಮ್ಮಂತವ್ರೇನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು.
ಬೇಸಿಗೆ ಬರೋವರೆಗೂ ಬೇಗ ಎದ್ದೊಳೋ ಮಗಳೇ ಅಲ್ಲ ಫ್ರೆಂಡ್ಸ್ ನಾನು. ನನಗೆ ನನ್ನ ಆರೋಗ್ಯನೇ ಮುಖ್ಯ ಅಂತ ಆರೋಗ್ಯ ಹಾಳಾದ್ಮೇಲೆ ಗೊತ್ತಾಯಿತು. ಅದಕ್ಕೆ ಕಣ್ಬಿಟ್ಟು ನೋಡ್ತೀನಿ, ಗಂಡ ಇಲ್ಲ, ಲೇಟಾಗಿ ಎದ್ದಿದ್ದಕ್ಕೆ ಮನೆ ಬಿಟ್ಟು ಹೋಗ್ಬಿಡ್ತಾ ಅಂತ ಫೋನ್ ಮಾಡಿದೆ. ನಾನೆಲ್ಲೂ ಹೋಗಿಲ್ಲ, ಕೆಲ್ಸಕ್ಕೆ ಹೋಗಿದ್ದೀನಿ ಅಂತೂ. ಓ ಮೈ ಗಾಡ್, ಎಷ್ಟು ಒಳ್ಳೆ ಗಂಡ ಅಂತ ಅನ್ನಿಸ್ತು. ಇಲ್ಲಿ ಕೆಲಸ ಅಲ್ಲ ಫ್ರೆಂಡ್ಸ್, ಬೇರೆ ಕಡೆ ಹೋಗ್ತಿತ್ತಲ್ಲ ಒಂದೊಂದ್ಸಲ, ಅದು ಭಾನುವಾರ ಟೈಮು ಇಲ್ಲ ಸಂಜೆ ಟೈಮು ಹೋಗ್ತೈತೆ. ಇವತ್ತು ಬೆಳಗ್ಗೆನೇ ಹೋಗೈತೆ, ಒಂದು 9, 9:30ವರೆಗೂ ಕೆಲಸ ಐತೆ, ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಹೋಗೈತೆ. ಅದಕ್ಕೆ ಲೇಟಾಗಿ ಎದ್ದಿದ್ದು ಫ್ರೆಂಡ್ಸ್. ಟಾಮ್ಸಿ ಓಕೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಸಿಗೆ ಎತ್ಬಿಟ್ಟು ನನ್ನ ತಲೆಗೆ ಒಂದು ಗತಿ ಕಾಣಿಸ್ಬಿಟ್ಟು ಆಮೇಲೆ ಕೆಲ್ಸಕ್ಕೆ ಬರ್ತೀನಿ ಫ್ರೆಂಡ್ಸ್. ಇನ್ನೇನು 9 ಗಂಟೆಗೆ ಶಿವ ಬರ್ತಿದ್ದೆ, ಅಷ್ಟೊಂದು ಟಿಫನ್ ರೆಡಿ ಮಾಡಬೇಕು. ಟಿಫನ್ಗೂ ಟೆನ್ಷನ್ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಲೇಟಾಗಿ ಎದ್ದಿದ್ದು ನಾನು. ಯಾಕಂದರೆ ನೆನೆದು ಬಸ್ಸಾರು ಐತೆ, ಬಸ್ಸಾರು ಮಾಡಿದ್ರೆ ಮಾರನೇ ದಿನ ಒಂಥರ ಹರಾಮೋ ಹರಾಮು, ಹೆಂಗಿರೋ ಸಾರು ಉಳ್ದಿರ್ತೈತೆ, ಅದಕ್ಕೆ ಅಕ್ಕಿ ಹಾಕ್ಬಿಟ್ರೆ ಆಗೋಯ್ತು ಅಂತ ಪ್ಲಾನು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳು.
ನಾನೀಗ ಮಲ್ಕೊಳ್ತಾ ಇದ್ದೀನಿ, ಆಮೇಲೆ ಗುಡ್ ಮಾರ್ನಿಂಗ್ ಹೇಳ್ತೀನಿ.
ಅದು ಚೋಟು ಬಟ್ಲು ಫ್ರೆಂಡ್ಸ್.
ಚೋಟು.
ಚೋಟನ್ ಮಿಸ್ ಮಾಡ್ಕೋತಾ ಇದೆಯಾ?
ತುಂಬಾ ಮಿಸ್ ಮಾಡ್ಕೋತಿದ್ದೀನಿ.
ಅವನು ಎಲ್ಲ ಒಂದ್ ಕಡೆ ಆರಾಮಾಗಿರ್ತಾನೆ, ಗಟ್ಟಿ ಮನ್ಸು ಮಾಡ್ಕೋ.
ಆಯ್ತು ಬಿಡು.
ನಮ್ಮ ದಿನ ಫ್ರೀಯಾಗಿ ಆರಾಮಾಗಿ ಖುಷಿಯಾಗಿರ್ಬೇಕು ಅಂದರೆ ಒಂದು ಸ್ವಲ್ಪ ದಿನ ಟಾರ್ಚರ್ ಕೊಡ್ಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಪ್ರತಿದಿನ ಲೇಟಾಗಿದ್ರೆ ನನ್ನ ಕೈಲಿ ಬೆಡ್ಶೀಟು ಆಸೆಲೆ ಎಸ್ಬಿಡ್ತೈತೆ ಅಂದ್ಬಿಟ್ಟು ಹಿಂಗೆ ಒದ್ದಾಡ್ತಾ ಇರ್ತೈತೆ ಶಿವ ಎದ್ದೊಳಕ್ ಮುಂಚೆ. ಎದ್ದು ಮೊದಲು ಮೊಬೈಲ್ ನೋಡ್ತೈತೆ ಒಂದು 5 ನಿಮಿಷ, ದೇವ್ರ ಹಾಡುಗಳು ನೋಡ್ಕೊಂಡು ಇನ್ಸ್ಟಾಗ್ರಾಮಲ್ಲಿ. ಆ ಗ್ಯಾಪಲ್ಲಿ ಪಟ ಪಟ ಅಂತ ಎದ್ದು ಓಡೋಗ್ಬಿಡ್ತೀನಿ ಆಚೆ. ಶಿವ ಬೇಗ ಇದ್ರೆ ನನ್ನ ಕೈಲಿ ಆಸೆ ಎತ್ತಿಸ್ತೈತೆ ಅಂದ್ಬಿಟ್ಟು.
ನನ್ಗಿರೋ ಬುದ್ಧಿವಂತಿಕೆಗೆ ನಾನು ಇಲ್ಲಿ ಹುಟ್ಟಬಾರ್ದು ಕಣ್ಲಾ.
ಒಂದೊಂದಲ್ಲ ಫ್ರೆಂಡ್ಸ್, ಕ್ರಿಮಿನಲ್ ಐಡಿಯಾಗಳು. ನಾನು ಇಲ್ಲಿ ಇರಬೇಕಾಗಿಲ್ಲ ಫ್ರೆಂಡ್ಸ್, ಎಲ್ಲೋ ಇರಬೇಕಾಗಿತ್ತು. ಅಪ್ಪಿ ತಪ್ಪಿ ಇಲ್ಲಿ ಬಿದ್ದಿದ್ದೀನಿ. ಮೊದಲು ಹಾಸಿಗೆ ಎತ್ತಿದ ತಕ್ಷಣನೇ ಮನೆ ಬಾಗಿಲು ಗುಡ್ಸೋ ಕೆಲಸ ಫ್ರೆಂಡ್ಸ್ ನಮ್ಮದು. ಆದರೆ ತಲೆಗೆ ಎಣ್ಣೆ ಹಾಕ್ಕೊಂಡು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ವಾವ್, ಮೊನ್ನೆ ಹಾಕಿದ್ದು ಏರ್ಪ್ಯಾಕ್ ನಂಗೆ ಸಖತ್ ಇಷ್ಟ ಆಯಿತು ಫ್ರೆಂಡ್ಸ್. ಅದೊಂಥರ ಕಡಿಮೆ ಕೂದಲಿದ್ರೆ ಜಾಸ್ತಿ ಕೂದಲು ಥರ ಕಾಣಿಸುತ್ತೆ, ಒಟ್ಟೆಲ್ಲ ಇರ್ತಿತ್ತಲ್ಲ ಅದು ಏರ್ ಪ್ಯಾಕ್ದು. ಹಂಗಾಗಿ ನಾನೇ ಮಾಡಿರೋ ಹೋಮ್ ಮೇಡ್ ಕೋಕೋನಟ್ ಆಯಿಲು ಈಗ ಬಿಸಿ ಮಾಡಿ ಕರ್ಗ್ಸಕ್ಕೆ ಹೋಗಿ ಗಜ್ಜಿ ಬಿಜಿ ಆಗೋಯ್ತು ಫ್ರೆಂಡ್ಸ್ ಬಾಟ್ಲು. ತಲೆಗೆ ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಿ ಗಂಟು ಹಾಕಿ ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ಶಾಗಿ ರೆಡಿ ಆಗಿಬಿಟ್ಟು ಬಂದರೆ ಹೆಂಗಿರ್ತೈತೆ, ಆರಾಮಿರ್ತೈತೆ. ಹಳೆ ಕಾಲದ ರೌರಿ ಥರ ಗುರೈಸ್ತಾವನೆ ಫ್ರೆಂಡ್ಸ್.
ಮೈ ಮೇಲೆ ದೆವ್ವ ಬಂದವ್ರು ಹಿಂಗೆ ಇರೋದು.
ಕೆಂಗಣ್ಣಿನಿಂದ ಕೆಕ್ಕರಿಸಿ ನನ್ನ ಗೆಲ್ಲರಾರೆ ಟಾಮು.
ಫಿಲಂ ಡೈಲಾಗ್ ಹೇಳಿದ್ರೆ ನಾನು ಎದ್ರುಕೊಬಿಡ್ತೀನಾ?
ಫ್ರೆಂಡ್ಸ್, ತಲೆಗೆ ಒಟ್ಟಾಗ್ತೈತಲ್ಲ, ಅದಕ್ಕೆ ಮೇನ್ ಕಾರಣ ಅಂದರೆ ನಾವು ತಲೆಗೆ ಹಾಕೋ ಎಣ್ಣೆನೇ ಫ್ರೆಂಡ್ಸ್. ತಲೆಗೆ ಎಣ್ಣೆ ಹಾಕ್ಬಿಟ್ಟು ಒಂದು ದಿನ ಮಾತ್ರ ಬಿಡಬೇಕು, ಮಾರನೇ ದಿನ ತಲೆ ಸ್ನಾನ ಮಾಡಬೇಕು. ತಲೆಗೆ ಎಣ್ಣೆ ಹಾಕ್ಬಿಟ್ಟು ನಾವು ಹಂಗೆ ಬಿಡ್ತೀವ, ಅದ್ರ ಮೇಲೆ ಧೂಳು ಅದು ಇದು ಕುತ್ಕೊಂಡೇ ಕುತ್ಕೋತೈತೆ. ನಾವು ಮನೇಲಿದ್ರು ಕಸ ಗುಡ್ಸೋದು ಅದು ಇದು ಅದೆಲ್ಲ ಕುತ್ಕೊಂಡು ಒಟ್ಟಾಗ್ತೈತೆ. ಹಂಗಾಗಿ ಜಾಸ್ತಿ ತಲೆಗೆ ಎಣ್ಣೆ ಹಾಕ್ಬಿಟ್ಟು ಬಿಡಬಾರ್ದು ಫ್ರೆಂಡ್ಸ್. ಇದನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನನ್ನ ತಲೆ ಕೂದಲು ನೋಡ್ಕೊಂಡಾಗೆಲ್ಲ ನಾನು ಒಂದೇ ದೇವ್ರ ಹತ್ರ ಕೇಳ್ಕೊಳ್ಳೋದು ಫ್ರೆಂಡ್ಸ್, ಉದ್ದ ಅಂತೂ ಈ ಜನ್ಮಕ್ಕೆ ನೀನು ಕೊಡಲ್ಲ, ಉದ್ದ ಕೂದಲಂತೂ ಹಿಂಗೆ ಇರ್ಬೇಕು, ಬ್ಲ್ಯಾಕಾಗೇ ಇರ್ಬೇಕು ಫ್ರೆಂಡ್ಸ್. ನಾನು ಅಣ್ಣನ ಮುದ್ಕೆ ಆದರೂ ನನಗೆ ಬ್ಲ್ಯಾಕ್ ತಲೆ ಕೂದಲೇ ಇರಬೇಕು. ಇದನ್ನು ಮಾತ್ರ ಬೇಡ್ಕೊತಾ ಇದ್ದೀನಿ. ತಲೆಗೆ ಎಣ್ಣೆ ಹಾಕೋದು ಅಷ್ಟೇ ಅಲ್ಲ ಫ್ರೆಂಡ್ಸ್, ಸ್ವಲ್ಪ ಮಸಾಜು ಮಾಡಬೇಕು, ರಿಲ್ಯಾಕ್ಸ್ ಆಗ್ತೈತೆ ಮತ್ತು ಕೂದಲು ಚೆನ್ನಾಗಿ ಗ್ರೋತ್ ಆಗೋಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಾಗಿ ಸಖತ್ತಾಗಿ ಬೆಳೀತಿದೆ. ಇಂಗ್ಲೀಷ್ ಎಲ್ಲ ಸಖತ್ತಾಗಿ ಬರ್ತೈತೆ ಇತ್ತೀಚೆಗೆ ಯಾಕೋ. ತಲೆಗೆ ಎಣ್ಣೆ ಹಾಕಿದ ತಕ್ಷಣ ತಲೆ ಬಾಚಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ತಲೆಗೆ ಎಣ್ಣೆ ಹಾಕುವಾಗ ಕೂದಲು ಚೆನ್ನಾಗಿ ಸಿಕ್ಕಾಗಿರ್ತೈತೆ, ಅದನ್ನ ಹಂಗೆ ಬಾಚಕ್ಕೆ ಹೋದ್ರೆ ತಲೆ ಕೂದಲೆಲ್ಲ ಕಿತ್ಕೊಂಡು ಕೈಗೆ ಬರ್ತೈತೆ. ಚೆನ್ನಾಗಿ ನೆಂದರೆ ಹಿಂಗೆ ಬಾಚಿದ ತಕ್ಷಣ ಹಂಗೆ ಸಲೀಸಾಗಿ ಬರ್ತೈತೆ. ಅದಕ್ಕೆ ಇದೆಲ್ಲ ಟಿಪ್ಪನ್ನ ಫಾಲೋ ಮಾಡಿದ್ರೆ ನಾವು ಹೇರ್ ಗ್ರೋತು ಒಂದು ಸ್ವಲ್ಪ ಮಾಡ್ಕೋಬೋದು.
ಇದಾಗದ ಕೆಲಸ, ಇದಾಗದ ಕೆಲಸ.
ಇದು ನಾನು ಕಂಡ್ಕೊಂಡ ವಿಷಯ ನಮ್ಮ ಲೈಫಲ್ಲಿ. ಓಕೆ ಫ್ರೆಂಡ್ಸ್, ಈಗ ಮನೆ ಬಾಗಿಲು ಗುಡಿಸ್ಬೇಕು. ಯಾಕೆ ಸಪ್ಪು ಕೂತಿದೆ? ಏನು ನಿನ್ನ ಕತೆ, ಏನು ಸಮಾಚಾರಗಳು ಹೇಳು, ಏನು ದುಃಖ, ಏನು ಕತೆ? ಟಾಮು ಕಷ್ಟ ಸುಖನ ಆಮೇಲೆ ಕೇಳ್ಕೊಂಡ್ರಾಯ್ತು ಅಂದ್ಬಿಟ್ಟು ನಾನು ಮನೆ ಕೆಲಸಕ್ಕೆ ಹೋದೆ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಪ್ರತಿ ಹೆಣ್ಮಕ್ಳಿಗೂ ಇದ್ದೇ ಕೆಲಸ ಇರ್ತೈತೆ ಫ್ರೆಂಡ್ಸ್. ನಂದು ಲೈಫ್ ರೊಟೀನ್ ಇದೇ ಇರ್ತೈತೆ. ಮೊದಲು ಶೆಲ್ಫ್ ಮೇಲೆ ಸ್ಟವ್ ಮೇಲೆಲ್ಲ ನೀರು ಹಾಕಿರ್ತೀನಿ. ನೈಟೇ ನಾನು ಕ್ಲೀನ್ ಮಾಡಿಬಿಟ್ಟೆ ಮಲಗ್ತೀನಿ ಫ್ರೆಂಡ್ಸ್ ಇದನ್ನೆಲ್ಲ. ಆದರೂ ಅಲ್ಪ ಸ್ವಲ್ಪ ಗಲೀಜಾಗ್ತೈತೆ ಅಂದರೆ ರಾತ್ರಿ ಹೊತ್ತು ಶಿವ ಮಾಡಿರೋ ದಾಳಿನೇ ಫ್ರೆಂಡ್ಸ್ ಇಷ್ಟೆಲ್ಲ ಗಲೀಜಾಗೋಕ್ಕೆ ಕಾರಣ. ಸ್ಟವ್ ಶೆಲ್ಫ್ ಎಲ್ಲ ಖಾಲಿ ಮಾಡಿಕೊಂಡು ತೊಳೆಯೋ ಪಾತ್ರೆನೆಲ್ಲ ಆಚೆ ಹಾಕ್ಬಿಟ್ಟು ಮೊದಲು ಮನೆ ಕಸ ಬಾಗಿಲು ಕಸ ಗುಡ್ಸ್ಕೊಬಿಡ್ತೀನಿ. ಒಂದು ಸೆಕೆಂಡಲ್ಲಿ ನಮ್ಮ ಕಿಚನ್ ಟೂರ್ ಮಾಡ್ಬಿಡ್ಬೋದು ಫ್ರೆಂಡ್ಸ್. ಇಷ್ಟೇ, ಈಗ ನೋಡಿದ್ರಲ್ಲ ಅಷ್ಟೇ ನಮ್ಮ ಕಿಚನು. ಬಾಗಿಲಿಗೆ ಬಂದರೆ ಮೊದಲು ರಂಗೋಲಿ ಪುಡಿನೆಲ್ಲ ಗುಡಿಸಿ ಸೈಡ್ಗೆ ಹಾಕೋತೀನಿ. ಯಾಕಂದರೆ ಗುಡಿಸಿದ್ರೆ ಬಾಗ್ಲೆಲ್ಲ ಆಗ್ಬಿಡ್ತೈತೆ ರಂಗೋಲಿ ಪುಡಿ. ಯಾಕಂದರೆ 1/4 kg rangoli ಪುಡಿ ಬಾಗ್ಲಲ್ಲಿ ಇರ್ತೈತೆ. ನಾನು ರಂಗೋಲಿ ಹಾಕಿದ್ರೆ ಮಂದಕ್ಕೆ ಹಾಕ್ತೀನಿ, ನೋಡೋಕೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು ನನಗಿಷ್ಟ ಇಲ್ಲ. ಹಂಗಾಗಿ ಬಾಗ್ಲೆಲ್ಲ ಗುಡಿಸ್ಬಿಟ್ಟು ಬಂದ್ಬಿಟ್ಟು ಬೇಷನಲ್ಲಿ ನಿನ್ನೆ ನೈಟ್ ಸಂಜೆ ತೊಳೆದಿರ್ತೀನಲ್ಲ ಆ ಪಾತ್ರೆನೆಲ್ಲ ಜೋಡಿಸ್ಕೋತೀನಿ. ನಮ್ಮ ಮನೆಯಲ್ಲಿ ಅತಿ ಕಷ್ಟವಾದ ಕೆಲಸ ಅಂದರೆ ಪಾತ್ರೆಗಳು ಜೋಡಿಸೋದು ಫ್ರೆಂಡ್ಸ್. ಜಾಗ ಇಲ್ವಲ್ಲ, ಹಂಗಾಗಿ ಸದ್ಯ ಪುಟಾಣಿ ಕಿಚನ್ ಆಗಿರೋದಕ್ಕೆ ಎಷ್ಟು ಬೇಕೋ ಅಷ್ಟೇ ಸಾಮಾನುಗಳು ಇಟ್ಕೊಂಡಿದ್ದೀನಿ. ದೊಡ್ಡ ಕಿಚನ್ ಆಗಿರೋ ಏನು ಗತಿ, ಕಿಚನ್ ದೊಡ್ಡದಾಗೈತೆ, ಪಾತ್ರೆಗಳು ಕಮ್ಮಿ ಐತೆ. ಆದಷ್ಟು ಬೇಗ ಪಾತ್ರೆಗಳು ತಗೊಂಡು ತಗೊಂಡು ಕಿಚನ್ ಎಲ್ಲ ತುಂಬಿಸ್ಬಿಡ್ಬೇಕು ಅಂತ ಹೆಣ್ಮಕ್ಳಿಗೆ ಮನ್ಸು ಬಂದೇ ಬರ್ತೈತೆ. ಹಂಗಾಗಿ ಪುಟಾಣಿ ಕಿಚನ್ ಇರೋರು ಖುಷಿ ಪಡೋಣ, ಎಷ್ಟು ಬೇಕೋ ಅಷ್ಟೇ ಸಾಮಾನು ತಗೋತೀವಿ. ಎಕ್ಸ್ಟ್ರಾ ಸಾಮಾನು ತಗೋಬೇಕು ಅಂತ ಮನ್ಸು ಬಂದ್ರೂ ಅಯ್ಯೋ ಜೋಡ್ಸ್ಕೊಳಕ್ಕೆ ಜಾಗ ಇಲ್ಲ, ಯಾಕೆ ಬೇಕು ಅಂತ ಸುಮ್ಮನಾಗ್ಬಿಡ್ತೀವಿ. ಹಿಂಗೆ ತೊಳೆದಿರೋ ಪಾತ್ರೆಗಳನ್ನೆಲ್ಲ ಜೋಡಿಸ್ಬಿಟ್ಟು ಬೇಷನ್ ಖಾಲಿ ಮಾಡ್ಕೊಂಡ್ರೆ ಅದ್ರಲ್ಲಿ ನೆಕ್ಸ್ಟ್ ಪಾತ್ರೆ ತೊಳೆದು ಜೋಡಿಸ್ಕೋತೀನಿ. ಬೆಳಗ್ಗೆ ಎದ್ದ ತಕ್ಷಣ ಗಂಡು ಮಕ್ಳು ಕೆಲವರು ಕಾಫಿ ಆಗಿಲ್ಲ, ಇನ್ನೂ ಟಿಫನ್ ಆಗಲಿಲ್ಲ ಅಂತ ಕೇಳ್ತೀರಲ್ಲ ಫ್ರೆಂಡ್ಸ್. ಇಷ್ಟೆಲ್ಲ ಮುಗಿಸ್ಬಿಟ್ಟು ನಾವು ಅಡುಗೆಗೆ ಬರಬೇಕು. ಸುಮ್ಮನೆ ನಾವು ಅಡುಗೆ ಮನೆಗೆ ಹಾಜರಾಗಿದ ತಕ್ಷಣ ಮ್ಯಾಜಿಕ್ಕಾಗಿ ಎಲ್ಲ ಕೆಲಸ ಆಗ್ಬಿಡಲ್ಲ.
ಲೈಫಲ್ಲಿ ಫಸ್ಟ್ ಟೈಮ್ ಇಷ್ಟೇ ಇಷ್ಟು ಪಾತ್ರೆಗಳು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಷ್ಟೇ ಪಾತ್ರೆ ಇರೋದು. ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ. Bye bye friends. ನಾನು ಫ್ರೆಶ್ ಆಗಿ ರೆಡಿ ಆಗಿದ್ದಾಯ್ತು. ಬಸ್ಸಾರು ಫ್ರೆಂಡ್ಸ್, ತಂಗಳು ಬಸ್ಸಾರು, ಅದರಲ್ಲಿ ಇರ್ತೈತೆ ಟೇಸ್ಟು ನೆಕ್ಸ್ಟ್ ಲೆವೆಲ್ ಇರ್ತೈತೆ. ಅದಕ್ಕೆ ಅನ್ನಕ್ಕಿಟ್ಟಿದ್ದೀನಿ. ಈ ಅನ್ನ ಆಗೋ ಗ್ಯಾಪಲ್ಲಿ, ಸೈಕಲ್ ಗ್ಯಾಪಲ್ಲಿ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕ್ಬಿಡ್ತೀನಿ. ಗಂಡ ಇಲ್ಲ ಅಂದರೆ ಫ್ರೆಂಡ್ಸ್ ಎಷ್ಟು ಪಟ ಪಟ ಅಂತ ಮನೆ ಕೆಲಸ ಎಲ್ಲ ಮುಗಿಸಿ ರೆಡಿಯಾಗಿರ್ತೀನಿ. ಈಗ ಶಿವ ಇದ್ದಿದ್ರೆ ಮನೇಲಿ ಕೆಲ್ಸಕ್ಕೆ 9, 9:30ಗೆ ಹೋಗ್ತೈತೆ ಫ್ರೆಂಡ್ಸ್ ಶಿವ. ಅಲ್ಲಿ ತನಕ ಒಂದು ಕೆಲಸನೂ ಮಾಡಲ್ಲ, ಟಿಫನ್ ಒಂದು ಮಾಡ್ಕೊಟ್ಬಿಟ್ಟು ತಲೆ ತಿನ್ಕೊಂಡು ಕೂತಿರ್ತೀನಿ. ಅಂದರೆ ನನ್ನ ಕೆಲ್ಸಕ್ಕೆ ಇಷ್ಟು ದಿನ ಅಡ್ಡಿಯಾಗಿದ್ದೆ ನನ್ನ ಗಂಡ ಫ್ರೆಂಡ್ಸ್.
ನಾನೇನ್ ಬೇಕು ಅಂತ ಮಾಡದ್ನಾ?
ಎಷ್ಟೆಲ್ಲ ಕೆಲಸ ಮುಗಿಸ್ಬಿಟ್ಟಿದ್ದೀನಿ ಪಟ ಪಟ ಅಂತ. ಎಷ್ಟು ಚೆನ್ನಾಗೈತೆ ಅಂತ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ರೆ ಫ್ರೆಂಡ್ಸ್. ಗಂಡ ಹತ್ರ ಕೆಲಸ ಮಾಡಲ್ಲ ನಾನು. ಶಿವ ಬರೋಷ್ಟಲ್ಲಿ ಅನ್ನ ಆಗಿರ್ತೈತೆ ಫ್ರೆಂಡ್ಸ್. ಈಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಡ್ತೀನಿ ಹಂಗೇನೆ.
ನಾನು ಬಕೆಟಲ್ಲಿ ನೀರು ತಂದು ಹಾಕೊಳ್ಳೋಕೆ ಎಷ್ಟು ಲೇಟ್ ಆಗ್ತಿತ್ತು ಅಂದ್ಬಿಟ್ಟು ಪಕ್ಕದ ಮನೆ ಪೈಪ್ ನನಗೆ ಎಳ್ಕೊಬಂದ್ಬಿಟ್ಟು ನೀರು ಇಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಅವರು ಊರಿಗೋಗವ್ರೆ, ಅವ್ರೇನಾದ್ರೂ ಇಲ್ಲಾಂದರೆ ಪೈಪ್ ಎಳ್ಕೊಂಡು ಬಂದು ವಾಷಿಂಗ್ ಮಿಷಿನ್ ನೀರು ಹಾಕೊಳ್ಳೋದು, ಬಾಗಿಲುಗೆ ನೀರು ಹಾಕೊಳ್ಳೋದು ಅದೆಲ್ಲ ಮಾಡ್ತಾ ಇರ್ತೀನಿ. ಇದ್ರೂ ಎಳ್ಕೊಬರ್ಬೋದು, ಏನು ತೊಂದರೆ ಇಲ್ಲ, ನರ್ಸರಿದೆ ಪೈಪು. ಆದರೂ ನಂಗೊಂಥರ ಮುಜುಗರ ಫ್ರೆಂಡ್ಸ್. ನನಗೆ ನಾನು ಆಂಟಿ ಆಗಿದ್ದೀನಿ ಅಂತ ಫೀಲ್ ಆಗೋದೇ ಈ ಥರ ನೈಟಿ ಹಾಕೊಂಡಾಗ ಫ್ರೆಂಡ್ಸ್. ಆಮೇಲೆ ಎಲ್ಲರನ್ನೂ ಆಂಟಿ ಅಂತ ಕರೆಯಕ್ಕೆ ಹೋಗ್ಬೇಡ್ರಿ. ಹುಡುಗಿರು ಈ ಕಾಲದಲ್ಲಿ ಪಾಪ ನೈಟಿ ಹಾಕೋತವ್ರೆ ಏನೋ ಫ್ರೀಡಮ್ಗೋಸ್ಕರ. ಇವತ್ತೊಂದು ಸ್ವಲ್ಪ ಬಟ್ಟೆ ಇದ್ದಾಗೆ ವಾಶ್ ಮಾಡ್ಕೊಬಿಡೋಣ, ಇನ್ನು 3 ದಿನ ಒಳ್ಳೆ ಟೈಮ್ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಪೂಜೆ ದಿನಗಳಲ್ಲಿ ನಾನು ಬಟ್ಟೆ ಹಾಕೊಂಡು ಕುತ್ಕೊಳ್ಳಲ್ಲ, ನನಗೆ ಸಾಕಾಗ್ಬಿಟ್ಟಿರ್ತೈತೆ ಸಾರಿಸಿ ಗುಡಿಸಿ ರಂಗೋಲಿ ಹಾಕಿ ಪೂಜೆ ಮಾಡೋಷ್ಟರಲ್ಲಿ. ಅದಕ್ಕೆ ಪೂಜೆ ಹಿಂದಿನ ದಿನನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೋತೀನಿ, ಒಂಥರ ಹಬ್ಬದಲ್ಲಿ ಮಾಡ್ತೀವಲ್ಲ ಆ ಥರ.
ಬಿಸಿ ಅನ್ನ ತಂಗಳು ಬಸ್ಸಾರು ಫ್ರೆಂಡ್ಸ್. ಅನ್ನ ಸ್ವಲ್ಪ ಇರಬೇಕು, ಬಸ್ಸಾರು ಜಾಸ್ತಿ ಇರ್ಬೇಕು ಫ್ರೆಂಡ್ಸ್, ಅವಾಗ ಟೇಸ್ಟ್ ಜಾಸ್ತಿ ಇರ್ತೈತೆ. ಅದಕ್ಕೆ ನಾನು ಹಿಂಗೆ ಹಾಕೊಂಡಿರೋದು. ಇದು ನಮ್ಮ ಮಾರ್ನಿಂಗ್ ಟಿಫನ್ ಫ್ರೆಂಡ್ಸ್. ಪಾಪ ನನ್ನ ಗಂಡ ತಿಂತೋ ಇಲ್ಲೋ ಗೊತ್ತಿಲ್ಲ. ನಾನು ಎಷ್ಟೋ ದಿನ ಅಯ್ಯೋ ಕೆಲ್ಸಕ್ಕೆ ಹೋಗೈತೆ ಏನು ತಿಂದಿರೋ ಬತ್ತೈತೆ ಅಂದ್ಬಿಟ್ಟು ವೇಟ್ ಮಾಡ್ತಾ ಇದ್ರೆ ಬಂದ್ಬಿಟ್ಟು ಸಡನ್ ಆಗಿ ನಾನು ಹೋಟ್ಲಲ್ಲಿ ತಿಂದೆ ಅಂತ ಸರ್ಪ್ರೈಸ್ ಆಗಿ ನನಗೆ ಶಾಕ್ ಕೊಡ್ತೈತೆ. ಅದಕ್ಕೆ ನಾನು ತಿಂತಾ ಇದ್ದೀನಿ ಫ್ರೆಂಡ್ಸ್. ತಂಗಳಾದ್ಮೇಲೆ ಎಕ್ಸ್ಟ್ರಾ ಟೇಸ್ಟೇ ಬಂದ್ಬಿಡ್ತೈತೆ ಫ್ರೆಂಡ್ಸ್ ಬಸ್ಸಾರಿಗೆ, ಅದು ಹೆಂಗಂತ ಗೊತ್ತಿಲ್ಲ.
ಬಸ್ಸಾರದು ಸಿಕ್ಕಾಪಟ್ಟೆ ಫೇವ್ರೇಟ್ ಫ್ರೆಂಡ್ಸ್. ಸೈಡ್ಗೆ ಏನಾದರೂ ಇದ್ರೆ ಇನ್ನೂ ಜಾಸ್ತಿ ಅನ್ನ ತಿನ್ಬೋದು, ಆದರೆ ಮಾಡ್ಕೊಳಕ್ಕೆ ಟೈಮ್ ಇಲ್ಲ. ಏನಪ್ಪ ಕಚ್ಕೊಂಡು ಕುಡಿತಾಳೆ ಎಳೆ ಮಗು ಥರ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ನನಗೆ ಸೆನ್ಸಿಟಿವ್ ಟೀತ್ ಆಗ್ಬಿಟ್ಟೈತೆ ಫ್ರೆಂಡ್ಸ್. ತಣ್ಣೀರು ಅಲ್ಲಿಗೆ ಸೋಕಿದ್ರೆ ಜುಮ ಜುಮ ಅಂತೈತೆ, ಅದಕ್ಕೆ ಕಚ್ಕೊಂಡು ಕಟ್ವಾಯಿ ಹಾಕೊಂಡು ಕುಡಿಯೋದು.
ಗಂಡಪ್ಪ
ನಾನ್ ಬೆಳಗ್ಗೆಯಿಂದ ಕಾಯ್ತಾ ಇದ್ದೆ ಬಿಸ್ಕೆಟ್ ತರ್ತೀಯಾ ಅಂತ.
ಯಾಕೆ ಇಷ್ಟು ಲೇಟಪ್ಪು?
ನನ್ನ ಮಾತಾಡ್ಸ್ತಾ ಇಲ್ವಲ್ಲ?
ಇವನು ಆವಾಗ್ಲಿಂದ ಹಿಂದಿಂದೆ ಬತ್ತವನೆ, ಮಾತಾಡಿಸ್ತೀರ ಹೋಗ್ತಾ ಇದೀಯಾ? ತಾము ಮಾತಾಡ್ಸ್ಬೇಡ ಬಾರೋ, ನಾಷ್ಟ ಮಾಡಿ ಬಾ ಹೋಗ್ಲಿ. ಆಮೇಲೆ ಮೇಲಿಲ್ಲ ಬಿಸಿ ಬಿಸಿ ತಿನ್ಬೇಕು.
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ಕೆಲಸ ಕಷ್ಟ ಆಯ್ತಾ?
ಈಜಿ.
ಈಸಿನಾ? ಆಫೀಸಿಟ್ಟು ತಂಗಳ ಸಾರನ್ನ
ಸೂಪರ್.
ಸೂಪರಾ? ಕೈ ನೀಟಾಗಿ ತೊಳ್ದಿಲ್ಲ? ಮತ್ತೆ ಯಾಕೆ ಹಂಗೆ ನೋಡ್ಕೋತಾ ಇದೆಯಾ?
ಏನೋ ಕೂದಲು ಕಂಡಂಗ ಅಂತ.
ಹೊಸ್ತರಕ್ಕೆ ನೀನು ಅದೃಷ್ಟ ಚೆಕ್ ಮಾಡ್ಕೋತಾ ಇದೀಯ ಅನ್ಕೊಂಡೆ.
ಅವರೆಕಾಯಿನ ಕಾಯ್ಕೊಳೋ ಅಂದ್ರೆ ಅವರೆಕಾಯಿನ ತಲೆದಿಂಬ್ ಮಲ್ಕೊಂಡು ಮಲ್ಗವನೆ. ಬಿಲ್ಡಪ್ ರಾಜ.
ನಾನು ಬಟ್ಟೆಗಳೆಲ್ಲ ಜಾಲ್ಸ್ಕೊಂಡು ಹಿಂಡಿ ಒಣಗಾಕೊಳ್ಳೋಣ ಅಂತ ಬಂದೆ. ನಮ್ಮ ಮನೆ ಹತ್ರ ವಾತಾವರಣ ಸೂಪರ್ ಡೂಪರಾಗಿ ಕಾಣಿಸ್ತಿತ್ತಲ್ಲ ಫ್ರೆಂಡ್ಸ್. ಯಾವುದೇ ಆಗಲಿ ಫ್ರೆಂಡ್ಸ್, ಸುಂದರವಾಗಿ ಕಾಣಿಸ್ತೈತೆ ಅಂದರೆ ಅದಷ್ಟು ಭಯಂಕರವಾಗೂ ಇರ್ತೈತೆ ಅಂತ. ಇವಾಗೇನೋ ಇಷ್ಟು ಚೆನ್ನಾಗಿ ಸುಂದರವಾಗಿ ಕಾಣಿಸ್ತೈತೆ. ಇನ್ನೊಂದು ತಿಂಗಳು ವೆಯ್ಟ್ ಮಾಡಿ ಫ್ರೆಂಡ್ಸ್, ಬೇಸಿಗೆ ಸ್ಟಾರ್ಟ್ ಆಯಿತು ಅಂದರೆ ಈ ಮರಗಳು ಐತೆ ಅಂತಲೂ ಕಾಣಿಸಲ್ಲ ನನಗೆ. ಅಷ್ಟು ಹೆವಿ ಬಿಸಿಲು, ಗಾಳಿ, ನೆರಳು ಏನೂ ಇರಲ್ಲ. ನೆರಳಿದ್ರೂ ಬಿಸಿ ಅನ್ನಿಸ್ತಾ ಇರ್ತೈತೆ. ಬೀಸೋ ಗಾಳಿ ಸಹ ಬಿಸಿ ಬಿಸಿ ಒಂಥರ ಹಬೆ ಹಬೆ ಥರ ಬರ್ತಾ ಇರ್ತೈತೆ. ಹಂಗಾಗಿ ಮರ ಗಿಡಗಳೇ ಚಳಿ ಗಾಳಿ ಬಿಸಿಲಿಗೆಲ್ಲ ತಡ್ಕೊಂಡಿರ್ಬೇಕಾರೆ ನಾವು ಕಷ್ಟ ಸುಖ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು ಅಂತ ಈ ಮರ ಗಿಡಗಳನ್ನೆಲ್ಲ ನೋಡಿ ಕಲ್ತ್ಕೊಂಡೆ ಫ್ರೆಂಡ್ಸ್ ನಾನು.
ಏನ್ ಫ್ರೆಂಡ್ಸ್ ಇದು, ಒಂದಿನ ನಾನು ಬೆವ್ರು ಸುರಿಸಿ ಕೆಲಸ ಮಾಡೋಕ್ಕಾಗಲ್ಲ ಅನ್ನಿಸ್ತೈತೆ, ಬರೀ ರಕ್ತ ಸುರಿಸೋದೇ ಆಗಾಗೈತೆ ಫ್ರೆಂಡ್ಸ್. ಈಗ ಮಧ್ಯಾಹ್ನದ ಊಟಕ್ಕೂ ಇದೇ ಬಸ್ಸಾರೆ, ಆದ್ರೆ ನೆಂಚ್ಕೊಳಕ್ಕೆ ಏನಾದರೂ ಬೇಕಲ್ಲ, ಅದಕ್ಕೆ ನಾನೊಂದು ಡಿಫ್ರೆಂಟಾಗಿ ಒಂದು ಸೈಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೈಡ್ಗೆ ಈ ಥರ ಆಲೂಗಡ್ಡೆ ಸೈಜ್ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 4 ಬೆಂಡೆಕಾಯಿ ಅರ್ಧ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಉಪ್ಪು, ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ ಇವಿಷ್ಟು ತಗೊಂಡಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಇವೆಲ್ಲ ಫ್ರೈ ಮಾಡಿಕೊಂಡು ಬರೀ ಇದೇ ಮಸಾಲೆ ಹಾಕ್ಬಿಟ್ಟು ಫ್ರೈ ಮಾಡೋದು ಫ್ರೆಂಡ್ಸ್. ವಿಚಿತ್ರವಾಗೈತಲ್ಲ, ನನಗೆ ಇಷ್ಟ ಆಗ್ತೈತೆ, ಅದಕ್ಕೆ ಹಿಂಗೆ ಮಾಡ್ತೀನಿ. ನನಗೆ ಅರ್ಜೆಂಟಾಗಿ ಸೈಡ್ಗೆ ಏನಾದರೂ ಬೇಕೇ ಬೇಕು ಊಟದ ಜೊತೆಗೆ ಅಂದರೆ ಈ ಥರ ಮಾಡ್ಕೋತೀನಿ ಫ್ರೆಂಡ್ಸ್. ಆಲೂಗಡ್ಡೆ ಇದ್ದರೆ ಇದಕ್ಕೆ ಹಿಂಗೆ ಫ್ರೈ ಮಾಡಿಕೊಂಡು ಉಪ್ಪು ಖಾರ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು ಸಖತ್ತಾಗಿರ್ತೈತೆ. ಚಿಪ್ಸ್ ಥರ, ಫ್ರೈ ಥರ, ಎರಡು ಥರ. ಇವತ್ತು ಆಲೂಗಡ್ಡೆ ಮತ್ತು ಬೆಂಡೆಕಾಯಿ ಎರಡು ಫ್ರೈ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಆಗಲಿ ಆಲೂಗಡ್ಡೆ ಆಗಲಿ ಎರಡರಲ್ಲಿ ಒಂದರಲ್ಲಿ ಬೇಕಾದ್ರೆ ಮಾಡ್ಕೋಬೋದು. ಈ ಥರ ಸಖತ್ ಇರ್ತೈತೆ ಫ್ರೆಂಡ್ಸ್ ಇವೆಲ್ಲ ಸಿಂಪಲ್ ಡಿಶಸ್ಸು. ಇಷ್ಟೇ ಫ್ರೆಂಡ್ಸ್. ಕತ್ಲೆ ಸ್ವಲ್ಪ ಗೊತ್ತಾಗ್ಲಿಲ್ಲ, ಎಣ್ಣೆ ಜಾಸ್ತಿ ಹಾಕೋಬಿಟ್ಟಿದ್ದೀನಿ. ಎಣ್ಣೆ ಕಮ್ಮಿ ಹಾಕೋಬೇಕು ಒಂದು ಸ್ವಲ್ಪ.
ಕರೆಂಟ್ ಇಲ್ಲ, ಸಾರಿ ಫ್ರೆಂಡ್ಸ್. ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ಬಂದು ಮಲ್ಕೊಂಡವ್ರೆ. ಮೈಕೈ ನೋವು ಅಂತ ಗೊತ್ತಿದ್ದು ಹೊರಗಡೆ ಕೆಲಸಕ್ಕೆ ಯಾಕೆ ಹೋಗಬೇಕು, ಬಂದು ಯಾಕೆ ಹಿಂಗೆ ಮನಿಕೋಬೇಕು ಅಂತ ನಾನು ಕೇಳ್ತಾ ಇರೋದು. ಹೊರಗಡೆ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಬರೋದು ಫ್ರೆಂಡ್ಸ್, ಬೇಡ ಬೇಡ ಅಂದ್ರೂ ಹೋಗ್ಬಿಟ್ಟು ಬರೋದು ಮೈಕೈ ನೋವಿಗೆ. ಹೊರಗಡೆ ಹೋಗ್ಬಿಟ್ಟು ಸಂಪಾದನೆ ಮಾಡ್ಕೊಂಬಂದಿರೋ ದುಡ್ಡನ್ನ ಅದು ಮಾತ್ರ ತಂದು ತಿನ್ಬಿಟ್ಟು ಮಲ್ಕೊಳ್ಳೋದು. ಇಂಥ ಬಾಳಿ ಯಾಕೆ ಬೇಕು ಅಂತ ನಾನು ಆಗ್ಲಿಂದ ಕೇಳ್ತಿದ್ದೀನಿ. ಅಯ್ಯೋ, ಒಳ್ಳೆ ವಿಚಿತ್ರ ಗಂಡ ಫ್ರೆಂಡ್ಸ್.
ಬಟ್ಟೆ ಒಣಗಕ್ವಾಗ ಬಿಸಿಲಿತ್ತು ಫ್ರೆಂಡ್ಸ್, 1 ಅವರ್ಗೆ ಫುಲ್ಲು ಚಳಿ ಗಡಗಡ ಆಗ್ತಿದೆ. ಅದಕ್ಕೆ ಥರ ಫುಲ್ ಪ್ಯಾಕ್ ಆಗಿದ್ದೀನಿ ಫ್ರೆಂಡ್ಸ್. ನನಗೆ ಏನಾಗ ಬಂದೈತೆ ಫ್ರೆಂಡ್ಸ್, ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ಇಲ್ಲಿ ಎಕ್ಸ್ಪೆರಿಮೆಂಟಲ್ಲಿ ಆರ್ ಮಿಸ್ ಆಗೈತೆ, ಕಿಚನಲ್ಲಿ ಟೀ ಮಿಸ್ ಆಗೈತೆ.
वाह क्या सीन है।
ಶಿವ ಹೇಳ್ತಿತ್ತು ಮೊಬೈಲ್ ಜಾಸ್ತಿ ನೋಡ್ಬೇಡ ನೋಡ್ಬೇಡ, ಕಣ್ಣು ಹೋಗ್ಬಿಡ್ತೈತೆ ಹೋಗ್ಬಿಡ್ತೈತೆ ಅಂತ. ನನ್ ಗಂಡನ್ ಫಸ್ಟ್ ಹೇಳ್ಬೇಕು, ಕಣ್ಣು ಹೋಗ್ಬಿಡ್ತೈತಲ್ಲ ಆಲ್ರೆಡಿ ಹೋಗ್ಬಿಟ್ಟೈತೆ ಅಂತ. ಗೂಗಲಲ್ಲಿ ಸರ್ಚ್ ಮಾಡಿ ಇದು ಏನು ವಾಯ್ಸ್ ಓವರ್ ಕೊಟ್ಟೆ ಎಕ್ಸ್ಪೆರಿಮೆಂಟ್ ಕಿಚನ್ ಅಂತ, ಅದನ್ನ ನೋಡ್ಕೊಂಡು ಬರ್ತೀನಿ ಈ ಲೆವೆಲ್ಗೆ ಮಾಡಿಟ್ಟಿದ್ದೀನಿ.
ಏನು ಮಾಡೋದು ಫ್ರೆಂಡ್ಸ್, ಅಳಿಸಿದ್ರೆ ಫುಲ್ಲು ಹೋಗ್ತಿದೆ. ಎಕ್ಸ್ ಪೇ ರಿ ಈ ಪಕ್ಕ ಆರ್ ಬರಬೇಕು. ಕಿಚನಲ್ಲಿ ಟೀ ಬತ್ತೈತೆ ಅಂದ ತಕ್ಷಣ ಆಮೇಲೆ ನಾನು ಸರ್ಚ್ ಮಾಡ್ತಾ ಇದ್ದೆ, ಹೌದು ಕಿಚನಲ್ಲಿ ಟೀ ಬತ್ತೈತೆ, ಕಿಚನ್ ಆಗಲ್ವಾ ಫ್ರೆಂಡ್ಸ್, ಅದು ಟೀ ಸೈಲೆಂಟ್ ಅನಿಸ್ತೈತೆ. ಕಿಚನಲ್ಲಿ ಈ ಪಕ್ಕ ಟೀ ಬರಬೇಕು. ಹಂಗಾಗಿ ಈ ತಪ್ಪನ್ನು ನಾನು ತಿದ್ದುಕೊಳ್ಳಲು ಸಾಧ್ಯವಿಲ್ಲ. ಹಿಂಗೆ ಹಾಕ್ಕೊಂಡ್ರೆ ಜೀವನ ಜಿಗುಪ್ಸೆ ಬತ್ತಿದೆ. ಆಲ್ರೆಡಿ ವೀಡಿಯೋ ನೋಡ್ಬಿಟ್ಟು ಸಣ್ಣ ಮಕ್ಕಳೆಲ್ಲ ವಾಯ್ಸ್ ಓವರ್ ಕಳಿಸ್ತಾವ್ರೆ ಇನ್ಸ್ಟಾಗ್ರಾಮಲ್ಲಿ, ಆಂಟಿ ಎಕ್ಸ್ಪೆರಿಮೆಂಟಲ್ಲಿ ಆರ್ ಮಿಸ್ ಆಗಿದೆ, ಕಿಚನಲ್ಲಿ ಟೀ ಮಿಸ್ ಆಗಿದೆ ಅಂತ. ಥೂ ನನ್ನ ಜನ್ಮಕ್ಕೆ ಅಂತ ಅನ್ನಿಸ್ತು. ಈ ತಪ್ಪನ್ನ ತಿದ್ಕೊಳ್ಳೇಬೇಕು ಫ್ರೆಂಡ್ಸ್. ಜೀವನದಲ್ಲಿ ಕೆಲವೊಂದು ತಪ್ಪುಗಳನ್ನ ನಾವು ಮಾಡ್ತೀವಿ, ಅದನ್ನು ತಿದ್ದುಕೊಳ್ಳೋಕ್ಕಾಗೋದೇ ಇಲ್ಲ. ಎಕ್ಸಾಂಪಲ್, ಶಿವ ಚಿಕನ್ ಜಾಸ್ತಿ ತಿನ್ಬೇಡ, ತಿಂಡಿಗಳು ಜಾಸ್ತಿ ತಿನ್ಬೇಡ ಅಂತಿದ್ದೆ, ನಾನು ತಿನ್ನಲೇಬೇಕು ಅಂದ್ಬಿಟ್ಟು ಮಧ್ಯಾಹ್ನದಿಂದ ಜಗಳ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಭಾನುವಾರ ಚಿಕನ್ ತಿಂದಿಲ್ಲ ಫ್ರೆಂಡ್ಸ್, ಅಮಾವಾಸ್ಯೆ ಅಂತ. ಓಕೆ ಫ್ರೆಂಡ್ಸ್, ಚಿಕನ್ ಸೈಡ್ಗಿಟ್ಟು ಕಿಚನ್ ಕೆಲ್ಸಕ್ಕೆ ಬರುವ. ಈ ತಪ್ಪನ್ನ ನಾನು ತಿದ್ದುತ್ತೀನಿ ಫ್ರೆಂಡ್ಸ್. ಒಂದು ಸೆಕೆಂಡ್ ಫ್ರೆಂಡ್ಸ್, ಇದೆ ಇದೆ ನಮ್ಮಲ್ಲೆಲ್ಲದಕ್ಕೂ ಇದೆ, ಏನಿದೆ ಉಪಾಯ ಇದೆ. ಈಗ ಅಳಿಸಿದ್ರೆ ಇಲ್ಲಿಂದ ಫುಲ್ ಹೋಗ್ತಿದೆ, ಎಕ್ಸ್ಪೆ ಇಲ್ಲಿಂದ ಫುಲ್ ಹೋಗ್ತಿದೆ. ಅದಕ್ಕೆ ನಾನು ಏನು ಮಾಡಲು ಬಯಸುತ್ತೇನೆ ಅಂದರೆ ನನ್ನ ತಲೆ ಉಪಯೋಗಿಸ್ತೀನಿ. ಈಗ ಎಕ್ಸ್ ಪೇ ಇಲ್ಲಿ ಆರ್ ಬರಬೇಕು, ಈ ಪಕ್ಕ ಇಲ್ಲಿ ಆರ್ ಬರಿತೀನಿ ಅಷ್ಟೇ.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಇದೊಂಥರ ಹೊಸ ಡಿಸೈನು ಅನ್ಕೋತಾರೆ ಯಾರಾದರೂ ನೋಡಿದವರು ನಮ್ಮ ಮನೆಗೆ ಬಂದು. ಆರ್ ಇಲ್ಲ ಐತೆ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಇಂಗ್ಲೀಷಲ್ಲಿ ಫ್ರೆಂಡ್ಸ್ ಹಿಂಗೆ ಮಾಡ್ತಿದ್ವಿ ನಾವು. ಒಂದು ಮಿಸ್ ಆದರೆ ಮೇಲೆ ಬರೆದ್ಬಿಡೋದು, ಅದನ್ನು ಒಳಗಡೆ ದೂರ್ಸ್ಕೊಂಡು ನಮ್ಮ ಟೀಚರ್ಸು ಓದ್ಕೊಳ್ಳಿ ಅಂತ ಅಂದ್ಬಿಟ್ಟು ಅದು ಇವಾಗ ಉಪಯೋಗ ಆಯಿತು. ಕಿಚನ್ ಟೀ ಇಲ್ಲಿ ಬರಬೇಕು ಅಷ್ಟೇ. ಇದೊಂಥರ ಸ್ಟೈಲಾಗಿ ಫ್ಯಾಷನ್ ಆಗೋ ಇದೆ. ಓಕೆ ಫ್ರೆಂಡ್ಸ್, ಇದಕ್ಕೊಂದು ಸ್ವಲ್ಪ ಪೇಂಟಿಂಗ್ ಮಾಡಿಬಿಡ್ತೀನಿ ಇಷ್ಟೇ ಫ್ರೆಂಡ್ಸ್, ಸಿಂಪಲ್. ಯಾರು ಇಲ್ಲಿ ಯಾರಿಲ್ಲ ಟೀ ಇಲ್ಲ ಅಂದ್ರೆ ಅಲ್ಲಿ ಮೇಲೆ ಐತೆ ನೋಡ್ಕೊಳ್ರಿ ಅಂತೀನಿ ಫ್ರೆಂಡ್ಸ್. ಸಖತ್ತಲ್ಲ? ಈಗ ಸರಿ ಆಯ್ತು ಫ್ರೆಂಡ್ಸ್. ಈಗ ಇದಕ್ಕೊಂದು ದಾರ ಕಟ್ಬಿಟ್ಟು ಶಿವ ಬಂದ್ಮೇಲೆ ತಗ್ಲಾಕ್ಸ್ತೀನಿ, ಒಂದು ಜಾಗ ಫಿಕ್ಸ್ ಮಾಡಿ. ಓ ಸಾರಿ ಫ್ರೆಂಡ್ಸ್, ಔಟ್ಲೈನ್ ಬರಿಬೇಕು, ಔಟ್ಲೈನ್ ಬರ್ಬಿಡ್ತೀನಿ. ಇಲ್ಲಿ ಫ್ರೆಂಡ್ಸ್ ಈಗ ಸೂಪರಾಗಿ ಕಾಣಿಸ್ತೈತಲ್ಲ, ಕ್ಯಾಮ್ರಾದಲ್ಲಿ ಉಲ್ಟಾ ಕಾಣಿಸ್ತೈತೆ. ಹಿಂಗೆ ಹಿಡ್ಕೊಂಡ್ರೆ ನನಗೆ ತಲೆ ಇಲ್ಲ ಅಂತ ಮತ್ತೊಮ್ಮೆ ಪ್ರೂವ್ ಆಯಿತು. ಈಗ ನಮ್ಮ ತಲೆಗೆ ಒಂದು ಸ್ವಲ್ಪ ಕೈ ಹಾಕುವ ಫ್ರೆಂಡ್ಸ್. ನಾನು ಡಿಸೈನ್ ಜಡೆ ಹಾಕ್ಕೊಂಡು ಎಷ್ಟು ವರ್ಷಗಳಾಗೋಯ್ತು ಫ್ರೆಂಡ್ಸ್. ಒಂದೆರಡು ವರ್ಷದಿಂದನೋ ಒಂದೂವರೆ ವರ್ಷದಿಂದನೋ ಹೇರ್ ಕಟ್ ಮಾಡಿಸ್ದೆ, ಯಾವತ್ತಿಂದ ಡಿಸೈನ್ ಜಡೆ ಹಾಕೋಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ಒಂದು ಸ್ವಲ್ಪ ನನ್ನ ಪಾಲಿಗೆ ಇದೆ ಉದ್ದ ಜಡೆ ಫ್ರೆಂಡ್ಸ್. ಸ್ವಲ್ಪ ಉದ್ದ ಜಡೆ ಬೆಳೆದೈತೆ, ಅದಕ್ಕೆ ಒಂದು ಡಿಸೈನ್ ಜಡೆ ಹಾಕೋಣ ಫ್ರೆಂಡ್ಸ್, ಸಖತ್ತಾಗಿರ್ತೈತೆ. ತಲೆಗೆ ಎಣ್ಣೆ ಹಾಕ್ಲಿಲ್ಲ ಅಂದರೆ ಮುಳ್ಳಂದಿ ಇದ್ದಂಗೆ ಇರ್ತೀನಿ ಫ್ರೆಂಡ್ಸ್. ಎಣ್ಣೆ ಹಾಕ್ಬಿಟ್ಟು ಹಿಂಗೆ ನೀಟಾಗಿ ತಲೆ ಬಚ್ಚಿದ್ರೆ ಪಾಪ ಪಾಂಡ ಥರ ಕಾಣಿಸ್ತೀನಿ. ಓಕೆ ಫ್ರೆಂಡ್ಸ್, ಒಂದು ಡಿಸೈನ್ ಜಡೆಗೆ ಬರುವ. ಈ ಕಡೆ ಈ ಕಡೆ ಎಳೆದ್ಬಿಟ್ಟು ಹಾಕ್ಕೊಂಡ್ರೆ ಫ್ರೆಂಡ್ಸ್ ಅದು ನನ್ನ ಫೇಸಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತೈತಿ, ಹಂಗೆ ಹಾಕೋತೀನಿ.
ಎಲ್ಲರ ಮನೆ ಬಾಗ್ಲಲ್ಲಿ ಕೋಳಿ ಓಡಿಸ್ರೆ ನಮ್ಮ ಮನೆ ಬಾಗ್ಲಲ್ಲಿ ಅಳಿಲ್ ಓಡ್ಸಂಗಾಗೈತೆ. ಕೂದಲು ತುಂಬ ಮಂದ ಇರ್ತೈತಲ್ಲ ಫ್ರೆಂಡ್ಸ್, ಅವ್ರಿಗೆ ಡಿಸೈನ್ ಜಡೆಗಳು ಚೆನ್ನಾಗಿ ಬರ್ತಿದೆ. ನಮಗೆ ಎಲ್ಲಿ ಫ್ರೆಂಡ್ಸ್ ಇರೋದ್ರಲ್ಲೇ ತೃಪ್ತಿ ಪಟ್ಕೊಂಡು ಡಿಸೈನ್ ಜಡೆ ಹಾಕ್ಕೋಬೇಕು. ಹಿಂಗೆ ತಗೊಂಡು ಹಿಂಗೆ ತಗೊಂಡು ಇಲ್ಲಿ ಗಂಟೆ ತಗೊಂಡು. ನನಗೆ ಯಾರಿಗಾದ್ರೂ ಡಿಸೈನ್ ಜಡೆ ಹಾಕೋಕೆ ಇಷ್ಟ ಫ್ರೆಂಡ್ಸ್. ನನಗೆ ನಾನು ಹಾಕ್ಕೊಳಕ್ಕೆ ನನಗೆ ಇಷ್ಟನೇ ಪಡಲ್ಲ ನಾನು. ಯಾಕಂದ್ರೆ ಅಲ್ಲಿ ಕೂದಲು ಇರಬೇಕಲ್ಲ ಉದ್ದ ಹಾಕ್ಕೊಳಕ್ಕೆ. ಫಸ್ಟ್ ಸ್ಟೆಪ್ಪು ನಾವು ಎಣ್ಕೋಬೇಕಾಗ್ತೈತೆ, ಹಿಂಗೆ ಎಣ್ಕೋಬೇಕಾಗ್ತೈತೆ. ಇದು ನಮ್ಮ ಚೈಲ್ಡ್ಹುಡ್ hairstyle. ಏನೇ ಫಂಕ್ಷನ್ ಬರಲಿ ಫ್ರೆಂಡ್ಸ್, ಡ್ಯಾನ್ಸ್ ಪ್ರೋಗ್ರಾಮು ವರ್ಷ ವರ್ಷ ಡ್ಯಾನ್ಸ್ ಪ್ರೋಗ್ರಾಮ್ ಸೇರ್ಕೋತಾ ಇದೆ. ಇದೇ ಜಡೆ ರೀ ನಮ್ಮ ಮನೇಲಿ ಹಾಕ್ತಾ ಇದ್ದಿದ್ದು. ಈ ಕಡೆ ಕಡೆ ಎಣದ್ ಬಿಡೋದು, ಹಿಂದೆ ರೋಸ್ ಮುಡಿಸ್ಬಿಟ್ಟು ಕಳಿಸ್ಬಿಡೋದು. ಅದ್ರಲ್ಲಿ ನಾವು ನಿಂಬಿಯ ಬನದ ಮ್ಯಾಗಳಿಗೂ ಇದೇನೆ, ಚೆನ್ನಪ್ಪ ಚೆನ್ನಗೌಡಗೂ ಇದೇ ಜಡೆನೆ, ಉಲ್ಲಾಸದ ಮಳೆಗೂ ಇದೇ ಜಡೆನೆ. ಎಷ್ಟು ಸಖತ್ತಾಗಿತ್ತು ಸ್ಕೂಲ್ ಡೇಸು, ನೆನ್ಸ್ಕೊಂಡ್ರೆ ಅಳು ಬರ್ತೈತೆ. ಬೇಗ ಮುಗ್ದೋಯ್ತು ಸ್ಕೂಲು. ಹಂಗಂತ 15-20 ವರ್ಷದವರೆಗೂ ನಾವು ಸ್ಕೂಲಲ್ಲಿ ಇರೋಕ್ಕಾಗ್ತೈತಾ? ಹಿಂಗೆ ಆ ಕಡೆ ಈ ಕಡೆ ಕೂದಲು ತಗೊಂಡು ಎಳ್ಕೊಂಡು ಹೋಗ್ತಾ ಇರೋದು. ಈ ಕಡೆನೇ ಹಿಂಗೆತ್ತಿ ಹಿಂಗೆ ಹಾಕ್ಕೊಳ್ಳೋದು. ಎಲ್ಲ ಕೂದಲು ಮುಗಿದ್ಮೇಲೆ ಹಿಂಗೆ ಈ ಥರ ಬರ್ತೈತೆ ಫ್ರೆಂಡ್ಸ್. ಇವಾಗ ಎಲ್ಲಿಗೆ ತೊಗೊಂಡಿರ್ತೀವಿ ಈ ಕಡೆನೂ ಅದೇ ಥರ ಭಾಗ ಮಾಡಿ ತೊಗೋಬೇಕು. ನಾನಾದರೂ ಹಿಂಗೆ ಲೂಸಾಗಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಕಂಫರ್ಟಬಲ್ ಇದ್ದಂಗೆ. ನಮ್ಮ ಮನೇಲಿ ಬಾಚುತ್ತಾ ಇದ್ರು ಫ್ರೆಂಡ್ಸ್, ಕೂದಲು ಕಿತ್ಕೊಂಡು ಇನ್ನೇನು ಕೈಗೆ ಬಂದ್ಬಿಡ್ತೈತೆ ಹಂಗೆ ಎಣಿದ ಟೈಟಾಗಿ. ಯಪ್ಪ, ಕಣ್ಣಲ್ಲಿ ಗಳಗಳ ಗಳ ಕಣ್ಣೀರು ಬರ್ತಿತ್ತು. ಇದೆಲ್ಲ ಹಿಂಗು ಸ್ಕಿನ್ ಸ್ಕಿನ್ ಬಂದಿರೋದು. ಯಾಕಾದ್ರೂ ಇವ್ರ ಹತ್ರ ಡಿಸೈನ್ ಜಡೆ ಹಾಕ್ಸ್ಕೊಂಡು ಅನ್ಸ್ಬಿಟ್ಟು. ನೀವು ನಂಬಲ್ಲ ಫ್ರೆಂಡ್ಸ್, ಫಿಫ್ತಿಂದ ನಾನು ತಲೆ ಪಚಿಸ್ಕೊಳ್ಳೋದೇ ಬಿಟ್ಬಿಟ್ಟೆ ನಮ್ಮ ಮನೆಯಲ್ಲಿ. ಡೈಲಿ ಟೈಟ್. ನಮ್ಮ ಮನೆ ಹತ್ರ ಏನೋ ಬಂದೈತೆ, ಇದು ಪಕ್ಕ ಆತ್ಮನೇ, ಆತ್ಮ ತಾನೆ ಮನುಷ್ಯ ಅಂತ ಭಯ ಬಿದ್ದೆ ಫ್ರೆಂಡ್ಸ್. ಅಯ್ಯಪ್ಪ, ಟಾಮು ಟಾಮ್ಗ, ಅಯ್ಯಯ್ಯೋ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬೇಗ ಬೇಗ ಜಡೆ ಹಾಕೊಂಡು ಹೋಗಿ ನೋಡ್ತೀನಿ ಫ್ರೆಂಡ್ಸ್. ನನ್ನ ಹತ್ರನೇ ಆಟಗಳ. ನೈನ್ತಲ್ಲಿ ಖೋಖೋ ಕಬಡ್ಡಿ ಎಲ್ಲ ಆಡ್ಕೊಂಡು ಬಂದಿರೋಳು ನಾನು. ನೈಟಿಯಲ್ಲಿ ಎರಡು ಜಡೆಯಲ್ಲಿ ವಿಚಿತ್ರ ವಿಸ್ಮಯಗಳು. ಆಗಲೇ ನಮ್ಮ ಮನೆ ಮೇಲೆ ಪಟ ಪಟ ಸೌಂಡ್ ಬರ್ತಿತ್ತು ಫ್ರೆಂಡ್ಸ್. ಏನು ಯಾರು ಇಲ್ಲ ಇಲ್ಲಿ. ತೆಂಗಿನಕಾಯಿ ಬಿದ್ದರೆ ಡಮ್ ಡಮ್ ಅಂತ ಬೀಳ್ತಿದೆ, ಪಟ್ ಪಟ್ ಅಂತ ಬೀಳಲ್ಲ. ಓ, ತೊಟ್ಟಿ ಎಲ್ಲ ಕ್ಲೀನ್ ಮಾಡೋವ್ರೆ ಫ್ರೆಂಡ್ಸ್. ನಮ್ಮ ಮನೆ ನೀರು ಮನೆ ಪಕ್ಕ ದೊಡ್ಡ ತೊಟ್ಟಿ ಐತಲ್ಲ, ಎಲ್ಲ ಕಸ ಎಲ್ಲ ಎತ್ತಾಕ ಆಚೆ ಹಾಕವ್ರೆ. ಎಷ್ಟು ಆಳ ಐತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಸಖತ್ತಾಗಿರ್ತೈತೆ. ನೀರಿದ್ದಾಗಂತೂ ಹತ್ತಕ್ಕೆ ಬಿಡಲ್ಲ ಶಿವ. ಏ ಬೇಡ ಬಾ ಬೇಡ ಬಾ ಅಂತಿದೆ. ಅದೇನಂದರೆ ಫ್ರೆಂಡ್ಸ್, ಕೆರೆ ಆಗಲಿ ಈ ಥರ ತೊಟ್ಟಿಗಳಾಗಲಿ ಹತ್ರ ಹೋದರೆ ಆತ್ಮಗಳಿರ್ತಾವಂತೆ. ನಾವು ನೀರೊಳಗೆ ಇಳ್ದಿಲ್ಲ ಅಂದ್ರೆ ಅವು ಎಳ್ಕೊಬಿಡ್ತಾವಂತೆ. ಹಿಂಗೆ ಡೈಲಾಗೆಲ್ಲ ಹೇಳಿ ಎದುರಿಸಿ ತೊಟ್ಟಿ ನೋಡ್ದಿದ್ದಾಗ ಮಾಡಿತ್ತು ಇಷ್ಟು ವರ್ಷ. ಇವಾಗ ನೋಡುವ ಬನ್ನಿ ಫ್ರೆಂಡ್ಸ್. ಗಂಡ ಇಲ್ದಿರೋವಾಗೆ ಇಂಥ ಸಾಹಸಕ್ಕೆಲ್ಲ ನಾವು ಕೈ ಹಾಕಬೇಕು, ಸಾರಿ ಕಾಲು ಹಾಕಬೇಕು. ಹಿಂಗೆ ಬಂದರೆ ಓನರ್ ಮನೆ.
ಈ ಮೆಟ್ಟಲನ್ನು ಹತ್ತಿ ನೋಡಬೇಕು. ಅಯ್ಯಪ್ಪ, ವಾವ್, ಯಾರೂ ಇಲ್ಲ, ಖಾಲಿ ತೊಟ್ಟಿ. ನಾನು ಇಲ್ಲಿಗೆ ಬಂದ ಹೊಸ್ತ್ರಲ್ಲಿ ಫ್ರೆಂಡ್ಸ್ ತುಂಬ ನೀರು ಇರ್ತೈತಲ್ಲ ತೊಟ್ಟಿನಲ್ಲಿ, ಒಂದು ಕಾಲು ನೀರೊಳಗೆ ಬಿಟ್ಕೊಂಡು ಅಲ್ಲಿ ಕಟ್ಟೆ ಮೇಲೆ ಕುತ್ಕೊಂಡು ಬಟ್ಟೆ ಒಗಿತಾ ಇದ್ದೆ. ಸಖತ್ತಾಗಿತ್ತು ಅವಾಗ. ಆಮೇಲೆ ಆಮೇಲೆ ಶಿವ ಬಿಡಿಸ್ಬಿಡ್ತು. ಇಲ್ಲಿಗೊಂದು ಅಮ್ಮ ಕೆಲ್ಸಕ್ಕೆ ಬರ್ತಾಯಿದ್ರು, ಅವರು ಜಾರಿ ಬಿದ್ದುಬಿಟ್ರು ಒಂದ್ಸಲ. ಆಮೇಲೆ ಬಿಡ್ಸೇ ಬಿಡ್ತು, ಬೇಡ ನೀನು ಬಿದ್ದೋಗ್ತೀಯ ಅಂತ. ಎಲ್ಲ ಟಿಪ್ ಟಾಪಾಗಿ ರೆಡಿ ಆಗ್ಬಿಟ್ಟೆ ಫ್ರೆಂಡ್ಸ್. ಶಿವನು ಬಂದು ನೀರು ಕಾಯಿಸ್ತೈತೆ. ಯಾಕಂದರೆ ಇವತ್ತು ತೊಟ್ಟಿ ಎಲ್ಲ ಕ್ಲೀನ್ ಮಾಡಿದ್ದು ಮಿಸ್ಟರ್ ಶಿವಕುಮಾರ್ ಅಂಡ್ ಗ್ಯಾಂಗ್ಸು, 4-5 ಜನ ಗಂಡ್ಮಕ್ಳು ಸೇರ್ಕೊಂಡು ಕ್ಲೀನ್ ಮಾಡಿರೋದು ಫ್ರೆಂಡ್ಸ್. ಸಿಮೆಂಟ್ ಮಿಕ್ಸ್ ಮಾಡಿರೋ ಬಕೆಟ್ ತೊಳೆಯುವ ಪ್ಲಾನ್ ಅಲ್ಲಿ ಐತೆ. ಅಪ್ಪಿ ಈಗಲೇ ಮೈಕೈ ನೋವು ಅಂತಿದ್ಯಾ, ನಾನು ತೊಳ್ಕೊತೀನಿ ಬರಪ್ಪಿ, ಯಾಕೆ ಹಿಂಗೆ ಓವರ್ ಬಿಲ್ಡಪ್ ಕೊಡ್ತಿದ್ದಿ?
ನಮ್ಮ ಕೈ ಇರಲ್ಲ ಕೆಲಸ ಮಾಡಿ ಮಾಡಿ.
ಇದನ್ನ ಯಾಕೋ ನಂಬೋ ಥರ ಇಲ್ವಲ್ಲ. ಸಿಮೆಂಟ್ ಬಕೆಟು ಈಸಿಯಾಗಿ ಹೋಗಲ್ಲ, ಅದ್ ನೆನ್ಸಿ ನೆನ್ಸಿ ತೊಳಿಬೇಕು ಬಿಡು, ನಾನು ತೊಳ್ಕೊಂತೀನಿ. ಇನ್ನೊಂದು ಬ್ರಷ್ ಎತ್ಕೊ, ಬಿಗಿಯಾಗೈತಪ್ಪಿ. ಅದೇ ರಫ್ ಅಂಡ್ ಟಫು. ಅದೇ ಅಪ್ಪಿ, ಅದೇ ಎತ್ಕೊಪ್ಪಿ. ಒಳಗಂಡ ಗಂಡಪ್ಪ ಚಿಕನ್ ತಂದ್ಕೊಡ್ತೀಯಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅಟ್ಲೀಸ್ಟ್ 4 ಮೊಟ್ಟೆ ಆದ್ರು.
ನೀವು ಬರ್ತೀರ.
ಒಂದೇ ಒಂದು ಭಾನುವಾರ ನಾನ್ ವೆಜ್ ಮಿಸ್ ಆಗಿದ್ದಕ್ಕೆ ಬರ್ಗೆಟ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್. ಹೊಸ ಬಕೆಟು, thanks ಅಪ್ಪಿ.
ನೀರು ಎತ್ಕೊ, ಸರಿ ಆಯ್ತು ಹಾಕು.
ತಾನೇ ಸೋ ಕ್ಯೂಟ್ ಯಾ. ಸರಿ, ನೀರು ಕಾಯ್ದೈತೆ, ಸ್ನಾನ ಮಾಡ್ಕೊಂಡು ರೆಡಿಯಾಗು. ಸ್ನಾನ ಮಾಡ್ಕೊಂಡು ಟಿಪ್ ಟಾಪ್ ಆಗಿ ರೆಡಿಯಾಗಿರೋ ಶಿವಕುಮಾರ್. ಓ ಓ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀಯಾ?
ಹ್ಞೂ.
ನಾನು ಭಕ್ತಿ ಜಾಸ್ತಿ ಹೊಡಿದ. ಓಹೋ, ಸ್ನಾನ ಮಾಡಿದಾಗೆಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋದಾ?
ಹ್ಞೂ, ಸಾರು ಆಗ್ತಾನೆ ಯಾಕೆ ಮೊಟ್ಟೆ ತರ್ತೀನಿ.
ಅಪ್ಪಿ ಫೋರ್ಸ್ ಇಲ್ಲ ಚಿಕನ್ ತರಲೇಬೇಕು ಅಂತ, ಮೊಟ್ಟೆ ತಂದ್ರು ಸಾಕು, ನಾನು ಅಡುಗೆ ಮಾಡ್ತೀನಿ.
ಅದೇ ಮುದ್ದೆ ಮಾಡ್ಕೊಂಡಿರೋ, ಬರ್ತೀನಿ.
Okay, bye, take care.
2,000 years later.
ಸ್ವಲ್ಪ ಈ ಚಿಕನೇ ಇಲ್ಲಲ್ಲಿ ಸರಿಯಾಗಲಿ.
ಯಾಕೆ ಭೂಮಿ ಮೇಲೆ ಕೋಳಿನೇ ಇಲ್ವಾ? ಫ್ರೆಂಡ್ಸ್, ಚಿಕನ್ನು ಪೆಪ್ಪರ್ ಫ್ರೈನ ಸ್ವಲ್ಪ ಗೊಜ್ಜು ಥರ ಮಾಡ್ತೀನಿ. ಸಾರು ಬೇಡ, ತಿನ್ನಂಗೆ ಅನ್ನಿಸ್ತಾ ಇಲ್ಲ ಇವಾಗ. ಫ್ರೈನೇ ಸ್ವಲ್ಪ ಗೊಜ್ಜು ಥರ ಮಾಡ್ಬಿಟ್ಟು ಮುದ್ದೆ ಮಾಡಿದ್ರೆ ತಿನ್ನೋಕೆ ಸೂಪರಾಗಿರ್ತೈತೆ. ಅದೇ ಮಾಡ್ತೀನಿ. ಅದಕ್ಕೆ ಐಟಮ್ಸಲ್ಲೇ ಎತ್ತಿಟ್ಕೋತೀನಿ ಫ್ರೆಂಡ್ಸ್. ಇಷ್ಟು ಲೇಟಾಗಿ ಚಿಕನ್ ತಂದಿರೋದ್ರಿಂದ ಒಂದು ಕೆಲಸ ನನ್ನ ಗಂಡನ ಕೊಡಲೇಬೇಕು. ಮೆಣಸು ಕುಟ್ಟೋದು ಫ್ರೆಂಡ್ಸ್, ಮೆಣಸು ಕುಟ್ಟಕ್ಕೆ ಕೊಡ್ತೀನಿ. ಇಷ್ಟು 2 ಸ್ಪೂನಷ್ಟು ಪೆಪ್ಪರ್ ಫ್ರೈ ಅಲ್ಲ, ಮೆಣಸು ಕುಟ್ಟು ಕೊಡ್ಚಿ.
ಶಂಖ ಪುಷ್ಪ ಬೀಜ.
ಶಂಖಪುಷ್ಪ, ಶಂಖಪುಷ್ಪ ಬೀಜ ಬತ್ತೈತಾ?
ಹ್ಞೂ. ಹ್ಞೂ, ಹೂವು.
ಓ, ಶುಂಠಿ ಇದ್ದಂಗೈತಲ್ಲ.
ಅದ್ರಲ್ಲಿ
ಶುಂಠಿನೂ ತಂದಿದ್ಯಾ?
ಅದು ಅಷ್ಟ ಅಂತಪ್ಪ.
ಅರ್ಶಿನ.
ಹ್ಞೂ.
ಶಂಖಪುಷ್ಪ ನನಗೆ ಬೇಕು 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 ಅಂತ ಎಷ್ಟು ವರ್ಷ ಕೇಳಿದ್ದೀನಿ ಫ್ರೆಂಡ್ಸ್. ಇವಾಗ ಬೀಜಗಳು ಸಿಕ್ತಂತೆ, ಕೊಟ್ಟು ಕಳ್ಸೋರೆ ಪಾಪ ಯಾರೋ. ಇಲ್ಲಿ ಫ್ರೆಂಡ್ಸ್ ಶಂಖಪುಷ್ಪ ಬೀನ್ಸ್ ಬೀಜ ಥರ ಕಾಣಿಸ್ತಿದೆ. ಇದೇನು ಬೀಜ ಅಪ್ಪಿ?
ತೊಂಡೆಕಾಯಿ ಬೀಜ ಫ್ರೆಂಡ್ಸ್, ಅರಿಶಿನ ಇವೆಲ್ಲ ನಾಳೆ ನಾಳೆ ಫುಲ್ ನಂದಿದೆ ಕೆಲಸ ಫ್ರೆಂಡ್ಸ್. ಇವುಗಳನ್ನೆಲ್ಲ ನೆಟ್ಬಿಟ್ಟು ಬೆಳೆದು ಬಿಡೋದೆ ಫ್ರೆಂಡ್ಸ್. ಇಲ್ಲಿ ಅರ್ಧ ಕೆಜಿ ಚಿಕನ್ ತಂದೈತೆ. ಒಂದು ಸಣ್ಣ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು 5, ಟೊಮೊಟೊ ಚಿಕ್ಕೇ ಚಿಕ್ಕದು, ಕೊತ್ತಂಬರಿ, ಕರಿಬೇವು, ನಿಂಬೆ ಹಣ್ಣು ಅರ್ಧ ಹೋಳು. ಇದರಲ್ಲಿ ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದಿಷ್ಟು ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮೆಣಸು ಪುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ, ಖಾರದ ಪುಡಿ, ಧನಿಯಾ ಪುಡಿ ಇವಿಷ್ಟು ಹಾಕಿ ನಾವು ರೆಸಿಪಿ ಮಾಡೋದು ಫ್ರೆಂಡ್ಸ್. ಖಾರದ ಪುಡಿ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಆದರೂ ನಾನು ಹಾಕಿ ಮಾಡ್ತಾ ಇದ್ದೀನಿ. ಮೊದಲು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಫ್ರೈ ಥರ ಮಾಡೋದಲ್ಲ, ಗೊಜ್ಜು ಥರ. ಹಂಗಾಗಿ ಹಸಿಮೆಣಸಿನ್ಕಾಯಿ ಮತ್ತು ಕರ್ಬೇವು ಸೊಪ್ಪು, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವು ಸೊಪ್ಪು ಫ್ರೈಗಳಿಗೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್ ನಾನ್ ವೆಜ್ಜಲ್ಲಿ, ಅದಕ್ಕೆ ನಾನು ಹಾಕ್ತೀನಿ. ಅದಕ್ಕೆ ಚಿಕ್ಕ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಫ್ರೈ ಮಾಡೋಂಗಿದ್ರೆ ಚಿಕ್ಕ ಟೊಮೊಟೊ ಬೇಕಾಗಿಲ್ಲ, ನಾನು ಗೊಜ್ಜು ಮಾಡೋದ್ರಿಂದ ಹಾಕ್ಕೋತಾ ಇದ್ದೀನಿ. ಇವಿಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಅದೇ ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೆ ಅದು. ಅದು ಎಣ್ಣೆ ತೇಲಿ ಬರೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಅಂತೂ ಹಾಕ್ಲೇಬೇಕು. ಇದನ್ನಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒನ್ ಟೈಮ್ಗೆ ಮಾಡ್ಕೋತಾರೆ ಫ್ರೆಂಡ್ಸ್. ಅರ್ಧ ಕೆಜಿ ಚಿಕನು ಇಬ್ಬರು ತಿನ್ಬಿಡ್ತೀವ ಅನ್ಕೋತಿದ್ದೀರಾ ಫ್ರೆಂಡ್ಸ್, 3 ಜನ ಫ್ರೆಂಡ್ಸ್, ಟಾಮುಗುನು ಅವನಲ್ಲ. ಅದಕ್ಕೆ ತಟ್ಟೆ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಟರೆ ಸಾಕು, ಈ ಥರ ನೀರು ಬಿಟ್ಕೋತಿದೆ. ಇದನ್ನು ಒಂದು ಸ್ವಲ್ಪ ಡ್ರೈ ಆಗಕ್ಬಿಟ್ಟೆ. ಫುಲ್ಲು ಡ್ರೈ ಆಗೋಕ್ಬಿಟ್ಟು ಮಾಡಿಕೊಂಡ್ರೆ ಅದು ಫ್ರೈ. ಈ ಥರ ಸ್ವಲ್ಪ ನೀರು ಇರಬೇಕಾದ್ರೇ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಫ್ರೈ ಮಾಡೋದಾದರೆ ಬರೀ ಧನಿಯಾ ಪುಡಿ ಮಾತ್ರ ಹಾಕೋಬೇಕು, ಯಾಕಂದರೆ ಮೆಣಸು ಪುಡಿ ಹಾಕ್ಕೊಳ್ತೀವಲ್ಲ, ಹಂಗಾಗಿ ಖಾರ ಸರಿ ಹೋಗ್ತೈತೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿರೋದ್ರಿಂದ. ಇದಿಷ್ಟನ್ನು ಹಾಕಿ ಒಂದೆರಡು ನಿಮಿಷ ಬೇಯಿಸ್ಕೊಂಡು ಆಮೇಲೆ ಮೆಣಸು ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಡ್ರೈ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಇದೇ ಪ್ರಾಸೆಸ್ಸಲ್ಲಿ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಇರ್ತೈತೆ, ನನ್ನ ಫೇವ್ರೆಟ್ ಅದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಬಿಟ್ರೆ ಇಷ್ಟೇ ಸಿಂಪಲಾಗಿ ಚಿಕನ್ ಪೆಪ್ಪರ್ ಗ್ರೇವಿ ರೆಡಿ. ಈ ಥರ ಗ್ರೇವಿಗೆ ಫ್ರೆಂಡ್ಸ್ ಚಪಾತಿ, ದೋಸೆ, ಪೂರಿ, ಪರೋಟ ಈ ಥರ ರೆಸಿಪಿ ಸೂಪರಾಗಿರ್ತೈತೆ. ಆದರೆ ನಾವು ಅದು ಯಾವುದೂ ಮಾಡಲ್ಲ, ಅನ್ನದ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ತಿಂದ್ರೇ ನಮಗೆ ಹೊಟ್ಟೆ ತುಂಬ್ದಂಗೆ ಅನಿಸೋದು, ನಾನ್ ವೆಜ್ ಕಂಪ್ಲೀಟ್ ಅನ್ಸೋದು. ಅದು ಬೈ ಬರ್ತೆ ಅಭ್ಯಾಸ ಆಗ್ಬಿಟ್ಟೈತಲ್ಲ ಫ್ರೆಂಡ್ಸ್ ನಮಗೆ. ಹಂಗಾಗಿ ಬೇರೆ ಐಟಮ್ಸ್ಗಳಿಗಿಂತ ಇದೇ ನಮ್ಮ ಫೇವ್ರೇಟು. chikenpeppergrevy ಮುದ್ದೆ
Gravy gravy gravy
30 ನಿಮಿಷದಲ್ಲಿ ಅಡುಗೆ ಆಯಿತು. ಶಿವಾಗೆ ತೆಳ್ಳಗೆ ಸಾರು ಮಾಡ್ಬೇಕು ಫ್ರೆಂಡ್ಸ್, ಅವ್ರೂರ ಕಡೆ ಮಾಡ್ದಂಗೆ.
ಚೆನ್ನಾಗೈತೆ.
ಚೆನ್ನಾಯ್ತಾ? ನನಗೆ ಹಸುವಾಗ್ತೈತಪ್ಪ, ಸಿಕ್ಕಾಪಟ್ಟೆ ಚೆನ್ನಾಯ್ತಪ್ಪಿ. ಹೆಂಗೈತೆ ಟಾಮ್ಸಿ?
ಇದು ನನ್ನ ಫೇವರೇಟ್ ಅಲ್ವಾ, ಸೂಪರ್ ಆಗೈತೆ.
ಚಿಕನ್ ಅಂದರೆ ಫೇವ್ರೆಟ್ ಇವನಿಗೆ.
ಸೇಮ್ ಟು ಸೇಮ್ ನಿನ್ ತರಾನೇ.
ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ದಿನಂತು 25ಕ್ಕೆ wish happy birthday.
Wish happy birthday.
Sharavanan ಅಣ್ಣ 22ಕ್ಕೆ happy anniversary.
Happy anniversary.
Ravikumar ಅಣ್ಣ 25ಕ್ಕೆ wish happy birthday.
Wish happy birthday.
Preetham 22ಕ್ಕೆ happy birthday.
Happy birthday.
Sumalatha sister 22ಕ್ಕೆ happy birthday.
Happy birthday.
<laughs> ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.